ಸರ್ ಇವಾಗ ಹೋದ್ರಲ್ಲ ಅವರೇನಾ? ಅವರೇನಾ SI sir ಅವರೇನಾ?
ಏನಿದು?
ಅವ್ರಿಗೆ ಕ್ವಶನ್ ಕೇಳ್ಬೇಕು ಸರ್. ಏನೋ
ಬಾ, ಕೂತ್ಕೋ ಇಲ್ಲಿ. ಕೇಳ ಸಾಹೇಬ್ರು.
ರೆಕಾರ್ಡ್ ಮಾಡ್ತಾ ಇದ್ದೀನಿ, ಸರ್. ನಂಗೆ ರೈಟ್ಸ್ ಇದೆ, ರೆಕಾರ್ಡ್ ಆಗ್ತಾ ಇದೆ, ನಂಗೆ ರೈಟ್ಸ್ ಇದೆ. ರೆಕಾರ್ಡ್ ಮಾಡಬಾರ್ದಂತ ಇದ್ದರೆ ತೋರಿಸಿ ಅದಕ್ಕೆ.
ಸಾಹೇಬ್ರು.
ಸರ್ ನಮಸ್ತೆ ಸರ್. ನಮಸ್ತೆ, ನನ್ನ ಹೆಸರು ಪೃಥ್ವಿ ಅಂತ. ರೆಕಾರ್ಡ್ ಆಗ್ತಾ ಇದೆ, ನಂಗೆ ರೈಟ್ಸ್ ಇದೆ ರೆಕಾರ್ಡ್ ಮಾಡೋಕ್ಕೆ. ರೆಕಾರ್ಡ್ ಮಾಡೋಕ್ಕೆ ಇಲ್ಲ ಅಂತ ಹೇಳಿದ್ರೆ ತೋರಿಸಿ, ಮೊಬೈಲ್ ಸೀಸ್ ಮಾಡ್ಕೊಂಡು ಇದು ಮಾಡ್ಕೊಳ್ಳಿ. ಮಿಸ್ಸಿಂಗ್ ಕಂಪ್ಲೇಂಟು ನಮ್ಮ ದೇಶದಲ್ಲಿ ಎಲ್ಲಾದರೂ ಕೊಡ್ಬೋದಾ ಅಥವಾ ಮಿಸ್ಸಿಂಗ್ ಎಲ್ಲಾಗಿರ್ತಾರೋ ಅಲ್ಲೇ ಕೊಡಬೇಕಾ ಸರ್?
ಕೊಟ್ಟಿದೆಯಾ ಕಂಪ್ಲೇಂಟು?
ಬಂದಿದ್ರು ತಗೊಂಡಿಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ.
ಹೇಳ್ತೀನಿ, ಅದು ಕೊಡು, ಕಂಪ್ಲೇಂಟ್ ಕೊಡು.
ಅಲ್ಲ, ಈಗಲ್ಲ ಸರ್, ಬಂದಿದ್ರು ಅವರು, ನಮ್ಮ ತಾಯಿ ಬಂದಿದ್ರು 3ನೇ ತಾರೀಕು.
ಯಾರು, ಯಾವಾಗ? ನಾನು ನೈಟ್ ರೌಂಡ್ಸಿಂದ ಬಂದೀನಿ, ವಿಚಾರ ಗೊತ್ತಿಲ್ಲ.
ಓಕೆ, ಹಾಂ
ಅಲ್ಲಿ ಅವ್ರಿಗೆ ಹೇಳ್ತೀನಿ. ಮುಸ್ತಫರ.
ಅಲ್ಲಿ ಹೊರಗೆ ಹೋಯ್ತಲ್ಲ, ಕೇಳಿ ವಿಚಾರಿಸ್ತೀನಿ. ಇನ್ನೊಂದು ಸಾಹೇಬ್ರು
ಸರಿ ಸರ್. ಇಲ್ಲ, ಅವರು ಇಲ್ಲೇ ಬರ್ತೀವಿ ಅಂತಂದ್ರಲ್ಲ ನೀವು ಬರ್ಬೋದಾ?
ಆಯ್ತು, 10 ನಿಮಿಷ ಬರ್ತಾರೆ. ಅದೇ ಅವ್ರನ್ನ ಕರೆಸ್ತಾರ ಅಂತ ಇಲ್ಲೇ.
ಹೇಳಕ್ಕಾಗಲ್ಲ ನೀನು ಎಲ್ಲದಕ್ಕೂ.
ಅಲ್ಲ, ನಂಗೆ ರೈಟ್ಸ್ ಇದೆ ಸರ್, ವಿಡಿಯೋ ಮಾಡೋಕೆ ನಂಗೆ ರೈಟ್ಸ್ ಇದೆ.
ಇದು ಸ್ಟೇಷನ್ ಕಣ.
ಸ್ಟೇಷನಲ್ಲೂ ಮಾಡ್ಬೋದು, ರೈಟ್ಸ್ ಇದೆ. ಮಾಡಂಗಿಲ್ಲ ಅಂತ ನೀವು ತೋರಿಸಿ ಬಿಡಿ, ತೋರಿಸಿ ಫೋನ್ ಸೀಸ್ ಮಾಡ್ಕೊಳ್ಳಿ.
ಇಲ್ಲ ಕಣ, ಎಲ್ಲದಕ್ಕೂ ನೀನು ಈ ರೀತಿ ಮಾಡಿದ್ರೆ ನೀನು ಮುಕ್ತವಾಗಿ ಏನು ಮಾತಾಡೋಕ್ಕಾಗುತ್ತೆ ಹೇಳು?
ಮುಕ್ತವಾಗೇ ಮಾತಾಡ್ತಾ ಇದ್ದೀನಿ ನಾನು, ಅದು ಮುಕ್ತವಾಗಿ ಮಾತಾಡಕ್ಕಂತಾನೆ ನಾನು ಬಂದಿರೋದು.
ಮೊಬೈಲ್ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಹಾಂ
ಎಲ್ಲದಕ್ಕೂ ನೀನು ವಿಡಿಯೋನೇ ಮಾತಾಡ್ತಿ, ವಿಡಿಯೋನೇ ಮಾಡ್ಕೊಳ್ಳೋದು ನಾವು ಏನು ಮಾತಾಡೋಕ್ಕಾಗತ್ತೆ ಹೇಳಪ್ಪ?
ಹೌದು, ಹಾಂ ಈಗ ಆಯಿತು, ಸರಿ ಆಯಿತು.
ನೀನು ವಿಡಿಯೋ ಬಂದ್ ಮಾಡಿದ್ರೆ ಏನರ ಕೇಳಿ ಹೇಳಿ ಮಾಡ್ಬೋದಪ್ಪ. ನೀನು ಎಲ್ಲದಕ್ಕೂ ಮೊಬೈಲ್ ಮುಂದೆ ಇಟ್ಕೊಂಡು ಕೇಳಿದ್ರೆ ಹೆಂಗೆ ಹೇಳೋಕ್ಕಾಗುತ್ತೆ ಹೇಳು?
ನನಗಿದೆ ಸರ್ ಅಸ್ತ್ರ, ನನಗಿದೆ ಅಸ್ತ್ರ. ಈ ಸಿಸ್ಟಮನ್ನು ಉಲ್ಟಾ ಮಾಡಕ್ಕೆ ನನಗಿದೆ ಅಸ್ತ್ರ,
ನೀನೇನು ಆಯ್ತು ಸಾಹೇಬ್ ಬಟ್ ಆಯ್ತು.
ನನಗಿದೆ ಅಸ್ತ್ರ. ಈ ಸಿಸ್ಟಮ್ ಉಲ್ಟಾ ಮಾಡಕ್ಕೆ ಇದೆ ಅಸ್ತ್ರ. ಒಬ್ರು ಯಾರೋ ಬಂದ್ಬಿಟ್ಟು, ಏನು ಇಲ್ದವ್ರು ಬಂದ್ಬಿಟ್ಟು ಅವ್ರ ಮಗ ಮಿಸ್ ಆಗಿದ್ದಾನೆ ಅಂತೇಳಿ ಬಂದು ಕಂಪ್ಲೇಂಟ್ ಕೊಟ್ರೆ, ಅವನೆಲ್ಲಿ ಮಿಸ್ ಆಗಿದಾನೋ ಅಲ್ಲಿ ಹೋಗಿ ಕಂಪ್ಲೇಂಟ್.
ಓಕೆ,
ಯಾಕೆ ನಮ್ಮ ದೇಶದಲ್ಲಿ ಯಾರು ಎಲ್ಲಿ ಬೇಕಿದ್ರು ಕಂಪ್ಲೇಂಟ್ ಕೊಡ್ಬೇಕನ್ನೋ ರೂಲ್ಸ್ ಇದೆಯಾ ಇಲ್ವಾ?
ಹೌದು, ಇದೆಯಪ್ಪ, ಇದೆ ಇದೆ, 100%.
ಇದೆಯಾ ಇಲ್ವಾ? ಮತ್ತೆ ನಂದು ಆಧಾರ್ ಕಾರ್ಡ್ ಅಡ್ರೆಸ್ ಇರೋದಿಲ್ಲಿ, ನನ್ನ ವೋಟರ್ ID ಇರೋದಿಲ್ಲಿ, ನಮ್ಮ ಅಪ್ಪ ನಮ್ಮಮ್ಮ ಇರೋದಿಲ್ಲಿ.
60 ವರ್ಷ ನೀರಲ್ಲಿ 60 ವರ್ಷ.
ಇಲ್ಲಿ ಬಂದು ಕಂಪ್ಲೇಂಟ್ ಕೊಟ್ರೆ ಏನಕ್ಕೆ ತಗೊಳ್ಳಿಲ್ಲ? ಇಲ್ಲಪ್ಪ ತಗೊಳಂಗಿಲ್ಲ ಅಂದ್ರೆ ಬರ್ಕೊಟ್ಬಿಡಿ, ನನ್ಗೆ ಎಲ್ಲಿಗೆ ಹೋಗ್ಬೇಕು ಅಲ್ಲಿಗೆ ಹೋಗಿ, ನಾನು ಇಲ್ಲಿಗೆ ಬಿಡ್ತೀನಿ ಅಂತ ಯಾವುದೇ ಕಾರಣಕ್ಕೂ ಅನ್ಕೊಳಕ್ ಹೋಗ್ಬೇಡಿ.
ಕರೆಕ್ಟ್, ನಿಮ್ದು ಕರೆಕ್ಟ್, ಕರೆಕ್ಟ್ ಇದೆ.
ನಾನು ಇನ್ನ step by step, step by step, step by step ಎಲ್ಲ ಹೋಗ್ಬೇಕಂತಿದೆ.
ಸರಿ ಆಯ್ತು, ಕಳ್ತೀನಿ ತಡಿ ಅವ್ರಿಗೆ.
ಸರಿ ಸರ್, ಓಕೆ. ಒಬ್ಬೊಬ್ಬರೇ ಬರ್ರಿ. ಅದೇ.
ಅದು ಬಿಡ ಅದನ್ನ.
ಅದನ್ನೇ ಹೇಳಿ ಸರ್, ಬಿಡಲ್ಲ ಅದನ್ನೇ ಹೇಳಿ, ಬಿಡಲ್ಲ ಅದನ್ನೇ ಹೇಳಿ ಹೇಳಿ.
ಅವ್ರು ಹೇಳಿ ಹೇಳಿ.
ಹಾ ಅದನ್ನೇ ಹೇಳಿ ಅಂತ ನಾನು ಏನ್ ಮಾಡ್ತಾ ಇದ್ದೀನಿ ಹೇಳಿ ಅದನ್ನೇ.
ಅದನ್ನಪ್ಪ ಹೇಳ್ತಂಗೆ ಕೇಳೋ.
ಹ್ಞೂ ಹೇಳಿ ಹೇಳಿ.
ಅಮ್ಮ, ನೀನು ಬೆಂಗಳೂರಲ್ಲಿ ವಾಸವಾಗಿದ್ದಂತೆ ಹೌದ್ ತಾನೆ?
ಹಾ ಹೌದು ಹೌದು.
ಮತ್ತೆ ಆಯಮ್ಮ ಯಶವಂತಪುರ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ.
ಹಾ ಫಸ್ಟ್ ಇಲ್ಲಿಗೆ ಬಂದಿರೋದು,
ನಾವು ಬಂದಿದ್ದಾರೆ, ಫಸ್ಟ್ ಅಲ್ಲಿ ಹೋಗಿ ಬಂದಿರೋದು ಅಲ್ಲಿಗೆ.
ಇಲ್ಲ ಇಲ್ಲ ಸರ್,
ಫಸ್ಟ್ ಇಲ್ಲಿಗೆ ಹೇಳಮ್ಮ ಕರೆಕ್ಟಾಗಿ.
ಇಲ್ಲಿ ಬಂದಿದ್ದಾಳೆ, ಹೇಳ್ತಂಗೆ ಕೇಳು ಯಶವಂತಪುರ.
ಅದನ್ನೇ ಒಳಗೆ ಕುಂತ್ಕೊಂಡು ಮಾತಾಡೋದು ನಡೀರಿ.
ಇಲ್ಲ,
ಹಾ ನಡೀರಿ.
ಆಯ್ತು ಆಯ್ತು, ಬಂದ್ ಮಾಡೋದು ಪೊಲೀಸ್.
ಇಲ್ಲಿ ಬಂದಿದ್ದು ನೀವು ತಗೊಂಡಕ್ಕೆ ನೀವು ಅಲ್ಲಿ ಹೋಗ್ರಿ ಅಂತ ಹೇಳಿತ್ತು, ನಾನು ಅಲ್ಲಿಗೆ ಆಮೇಲೆ ಹೋಗಿ.
ಮಾಡಲ್ಲ ಸರ್, ನಂಗೆ ರೈಟ್ಸ್ ಇದೆ.
ಅದಕ್ಕೆ ಸಿಕ್ಕ ಮಗ ಸಿಕ್ಕಿದಾನಲ್ಲಮ್ಮ, ಸಂತೋಷ.
ಇವಾಗ ಮಗ ಸಿಕ್ಕಿರೋದ್ ಮ್ಯಾಟ್ರ, ಮಗ ಸಿಕ್ಕಿರೋದ್ ಮ್ಯಾಟ್ರಲ್ಲ ಅದು.
ಮಗ ಸಿಕ್ಕಿದೆ ಆಗಿದೆ, ಬರ್ರಿ.
ಅದಾದ್ಮೇಲೆ ಇನ್ನೂ ಎಷ್ಟು ಮ್ಯಾಟ್ರ್ ಇದಾವೆ ಅದನ್ನ ನಾನು ಹೇಳ್ತೀನಿ.
ಹಾಂ,
ಅದನ್ನೇ ಒಳಗೆ ಹೋಗೋಣ ನಡಿ, ಅದನ್ನೇ ಹೇಳಿ ನಡೀರಿ.
ಕೂತು ಕರಿತೀನಿ ಕೂತು.
ಹಾ ಅದನ್ನೇ ಹೇಳ್ರಿ. ವಿಡಿಯೋ ಮಾಡಕ್ ನನಗೆ ರೈಟ್ಸ್ ಇದೆ, ರೈಟ್ಸ್ ಇಲ್ಲ ವಿಡಿಯೋ ಮಾಡಂಗಿಲ್ಲ ಅಂತ ನಿಮ್ಗೆ ನನಗೆ ತೋರಿಸಿ ಫೋನ್ ಸೀಸ್ ಮಾಡ್ಕೊಳ್ಳಿ. ಹಾ
ನನಗೆಲ್ಲ ಬಾಯ ಇರಿಸ್ತಪ್ಪ. ಒಂದು ತಿಂದಿಲ್ಲ, 1 ಗಂಟೆ ಆಯ್ತು. ಪೊಲೀಸ್ ಅಂತ ಐತಪ್ಪ.
ಅದೇ ಪೊಲೀಸ್ ಅಂತ ಇತ್ತಲ್ಲ, ನಾನು ಯಾವ್ದಂತ ಕೇಳೋ ಅಂತ ಇದ್ದೆ, ಅವಂದ ಅವ್ರದಾ?
ಕ್ಯಾನ್ಸಲ್ ಮಾಡಿದೀಯಾ?
ಇಲ್ಲ ಐತೆ.
ಹಂಗೆ ಇಲ್ಲ, ಹಂಗೆ ಇಲ್ಲ. ಅದು ನಾನು ಧರ್ಮಸ್ಥಳಕ್ಕೆ ಹೋಗಿ ಕೂತಿರ್ಬೇಕು ಹುಡುಕೊಂಡು
ಹಾ ಅಲ್ಲ, ಕಳ್ಳರ ತರ ಓಡೋಗ್ತಾವ್ರ ಇವರೆಲ್ಲ ಪೊಲೀಸ್ಗಳು. ಕುತ್ಕ, ಅದ್ ಎಷ್ಟತನ ಆಗ್ಲಿ ಇವತ್ತು ಇವ್ರದ್ದು ಏನ್ ಲೆಕ್ಕಾಚಾರ ಮಾಡೇ ಎಲ್ಲಿಗೂ ಹೋಗ್ಬೇಡ, ಕುತ್ಕ.
ನಾನು ಬೆಂಗಳೂರಿಗೆ ಹೋಗ್ಬೇಕು ಹುಡುಕಿ.
ಏನ್ ತರ್ಬೇಕು ಮನೆ ಹತ್ರ ಬರ್ತೈತೆ ಈಗ, ಕುತ್ಕೋ ನೀನ್ ಸುಮ್ನೆ. ಪೊಲೀಸ್ ಅವರ ಕಳ್ಳರುಗಳ ಇವರು. ನಾನು ಅಲ್ಲಿಗೆ ಹೋಗ್ಬೇಕು, ನಾನು ನೈಟ್ ಡ್ಯೂಟಿ ಐತೆ, ನಾನು ಇಲ್ಲಿಗೆ ಐತೆ ಅಂತ ಬಿಡ್ತೀನಿ ಅಂದ್ಕೊಂಡಿದ್ದೆ ನಾನು ಇವ್ರನ್ನ. ಯಾವನ್ನು ಬಿಡಲ್ಲ, ಯಾವ MLA ಬಿಡಲ್ಲ, ಯಾವ ಪ್ರೈಮ್ ಮಿನಿಸ್ಟರ್ನು ಬಿಡಲ್ಲ. ನಾನು ಇರೋದೇ ಅದಕ್ಕೆ, ನಾನು ಹುಟ್ಟಿರೋದೇ ಅದಕ್ಕೆ.
ಹೋಗಮ್ಮ ಹೋಗಮ್ಮ, ಯಶವಂತಪುರಕ್ಕೆ ಹೋಗಮ್ಮ. ಒಮ್ಮೆಲೆ ಎಲ್ಲವನ್ನ ಅವನೇ ಒಳಕ್ಕೆ ಹೋಗಿ ಒಳ್ಳೆ ಬಸ್ ಹಾಕಿದ್ರೆ ಅವ್ನು ಒಳಗೆ ಕಳಿಸ್ತಾರ ನಮ್ಮನ್ನ.
ಕುತ್ಕೋ ಆಯ್ತು ಇಲ್ಲಿ, ಅವ್ರ ಇನ್ನ ಬರಲ್ಲ, ಕುತ್ಕೊಳ್ಳಮ್ಮ ಇಲ್ಲಿ ಕುತ್ಕೋ.
ಏಯ್ ನಮ್ಮನ್ನ ಅಲ್ಲಿ ಕುತ್ಕೊಳಮ್ಮ ಬರ್ತಾರ, ಅಲ್ಲಿ ಕುತ್ಕೊಳಮ್ಮ.
ಹಾ
ನಿಮ್ಮ ಮಗನ
ಹಾ
ಹ್ಞೂ ಸರ್, ಅವತ್ತು ಕಂಪ್ಲೇಂಟ್ ಕೊಡಕ್ಕೆ ಬಂದ್ರೆ ನೀವು ತಗೊಂಡಿಲ್ಲ ಸರ್.
ಬಾ ಬಾ.
ನಾವು ಯಶವಂತಪುರಕ್ಕೆ ಹೋಗ್ರಿ ಅಂತ ಕಳ್ಸಿದ್ರಿ ನೀವು. ನನ್ಗೇನು ಗೊತ್ತಿರಲ್ಲ ಅಡ್ರೆಸ್.
ಸಿಕ್ಕುದು ಅಂತ ಸಾವಿರ ಬರ್ತೀನಿ.
ಎಲ್ಲಿ ಸರ್ ಎಷ್ಟೊತ್ತಿ ಇದ್ದವರೆಲ್ಲ ಓಡೋಗ್ತಾವ್ರೆ ಇಲ್ಲಿ.
ಬಂದ್ ಮಾಡ. ಇಲ್ಲ, ಒಂದು ನಿಮಿಷ ಬರ್ತೀನಿ.
ಯಾರ ಇವ್ರನ್ನ ಲಾಯರ್ನ ಕರ್ಕೊಂಡು ಹೋಗೋದು,
ಆಯ್ತು ಆಯ್ತು, ಒಂದು ಐದು.
ಅಯ್ಯ ಲಾಯರ್ ಏನಕ್ ಬೇಕು, ಬಾ.
ಲಾಯರ್ನ ಕರ್ಕೊಂಡು ಹೋಗ್ರಿ ಅಂದ್ರು. ದುಡ್ಡು ಕೊಡ್ದಲ್ಲೇ ಯಾರು ಬರಲ್ಲ.
ಆಯ್ತು ಬಿಡಮ್ಮ, ಒಂದು ಐದು.
ಇಳ್ಸಕ್ಕೆ ಬಂದಿರೋದ್ ನಾನ್, ಬಾ. ಕಾಕಿ ಒಂದ್ ಹಾಕೋಬಿಟ್ರೆ ಇವ್ರು ಹೇಳ್ದಂಗೆಲ್ಲ ಎಲ್ಲ ನಾವೇನು ಹುಟ್ಟಿಲ್ವಾ ಈ ದೇಶದಲ್ಲಿ, ಇಲ್ವಾ ಈ ಊರಲ್ಲಿ ನಂದು ಆಧಾರ್ ಕಾರ್ಡು?
ಅಲ್ಲ, ಇವ್ರ ಕೆಲಸ ಇವ್ರು ಮಾಡ್ಬೇಕಾ? ಇವ್ರು ಆಗಮ್ಮ ಟ್ರಾನ್ಸ್ಫರ್ ಮಾಡ್ತೀವಿ ಅಂತ ಮಾಡ್ಬೇಕಾ? ನಾವ್ ಎಲ್ಲಿ ಹುಡುಕೋಣ?
ಮಾಡ್ಲೇಬೇಕು, ಮಾಡ್ಲೇಬೇಕು, ಇರೋದೇ ಕಾನೂನು ಹಂಗೆ, ಮಾಡ್ಲೇಬೇಕು, ಕಾನೂನು ಇರೋದೇ ಹಂಗೆ.
ಟ್ರಾನ್ಸ್ಫರ್ ಮಾಡ್ಬೋದಲ್ಲ, ನಾವೆಲ್ಲಿ ಹುಡುಕೋಣದಲ್ಲ?
ಇಲ್ಲ ಆಯ್ತು ಬರ್ಕೊಡಿ, ನನಗೆ ಗೊತ್ತೈತೆ ಎಲ್ಲೆಲ್ಲಿ ಹೋಗ್ಬೇಕು ಅಂತ, ಬರ್ಕೊಡ್ಲಿ.
ಟ್ರಾನ್ಸ್ಫರ್ ಮಾಡ್ಬೇಕಾ? ನಾವೆಲ್ಲಿ ಹುಡುಕೋಣ? ಬೆಂಗಳೂರಾಗೆ
ಸತ್ಯಮೇವ ಜಯತೆ ಅಂತೆ.
ಅರ್ಥ ಮಾಡ್ಕೋಬೇಕು ಮನುಷ್ಯ,
ಕಾಕಿ ಅಂತೂ ಕೊಳ್ದೋಗ್ಬಿಡದೆ.
ಅರ್ಥ ಮಾಡ್ಕೊಂಡು ಸುಮ್ಮನೆ ಮಾಡ್ಕೊಡ್ಬೇಕು. ವಯಸ್ಸಾದಾರ ಯಾರು, ಗೊತ್ತಿಲ್ದಾರ ಯಾರು, ಗೊತ್ತಿದಾರ ಯಾರು. ನಾವು ಬೆಂಗಳೂರಿಗೆ ಹೋಗೋದೇ ಗೊತ್ತಿಲ್ಲ ನಮಗೆ ಫಸ್ಟ್.
ಮಾಡ್ತೀವಿ, ಹಬ್ಬ ಮಾಡಕಂತಾನೆ ಬಂದಿರೋದು ನಾನು.
ಕಳ್ಳರು ತರ ಹೊಡೆದತ್ತವ್ರೆ, ನಾನು ಅಲ್ಲಿಗೆ ಹೋಗ್ಬೇಕು ಇಲ್ಲಿಗೆ ಹೋಗ್ಬೇಕಂತ.
ಹೆಂಗೆ ನೀನು ಹೆಂಗೆ ಅಂದ್ರೆ ಚೆನ್ನಾಗಿರೋರು ಚೆನ್ನಾಗಿರ್ಬೇಕು, ಇದ್ದರೆ ಹಿಂಗಿದ್ದಾರೆ ಹಿಂಗೆ ಇರ್ಬೇಕು.
ಅದಕ್ಕೆ ಹೇಳ್ತಾ ಇರೋದು, ಬಂದಿರೋದೇ ಅದಕ್ಕೆ. ಎಲ್ಲ ಹಿಂಗ್ ಮಕಡೆ ಮಲಗಿಸಿ ರೊಟ್ಟಿನ ಹೆಂಗ್ ತಿರ್ವಾಕ್ತಾರೋ ದೋಸೆ ನಂಗೆ ತಿರ್ವಾಕಕ್ಕೆ ಬಂದಿದ್ದೀನಿ.
ಚೆನ್ನಾಗಿರೋರೆ ಚೆನ್ನಾಗಿರ್ಬೇಕು, ಚೆನ್ನಾಗಿಲ್ದಾರೆ ಹಂಗೆ ಇರ್ಬೇಕು. MLAಗಳು ಅಷ್ಟೇ, ಎಲ್ಲವನ್ನೂ ಅಷ್ಟೇನೆ.
ಯಾ MLA, MP, prime minister, CM ಯಾವನ್ನು ಬಿಡಲ್ಲ.
ಅರ್ಥ ಮಾಡ್ಕೋಬೇಕು ಮನುಷ್ಯರು. ಓಟ್ ಹಾಕ್ಬೇಕಾದ್ರೆ ಬಂದು ಕೈ ಮುಗಿತಾರೆ, ಓಟ್ ಹಾಕಿ ಅಲ್ಲೇ ಇರಮ್ಮ ನೀನು ಅಲ್ಲೇ ಇರಮ್ಮ, ಒಳ್ಳೆ ಬಟ್ಟಾರ ನೋಡಕ್ ಬಿಡ್ತಾರೆ. ಎಲ್ಲ ಡಿಪಾರ್ಟ್ಮೆಂಟ್ನವರು ಇಷ್ಟೇನೆ, ಎಲ್ಲ ಕೆಲ್ಸಗಾರರು ಇಷ್ಟೇನೆ. ಅವ್ರ ಗೌರ್ಮೆಂಟ್ ಸಂಬಳ ತಿಂದು ಅವ್ರು ಚೆನ್ನಾಗಿರ್ಬೇಕು, ಇಲ್ದಾರ ಹಂಗೆ ಇರ್ಬೇಕು. ಅವ್ರವ್ರು ಏನು ಕೆಲಸ ಇರ್ತಾವ ಅವ್ರ ಕರ್ತವ್ಯಗಳು ಮಾಡ್ಬೇಕಾ? ನಾನು ಎಲ್ಲಿ ಹೋಗೋಣ ಒಬ್ಳೆಯ ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಮಾಡ್ಬೋದಾಗಿತ್ತಲ್ಲ.
ಟ್ರಾನ್ಸ್ಫರ್ ಮಾಡಕ್ಕೆ ಇರೋದು. ನಮ್ಮ ದೇಶದಲ್ಲಿ ಎಲ್ಲಿ ಹೋದ್ರು ಎಲ್ಲಿ ಬೇಕಿರೋ ಕಂಪ್ಲೇಂಟ್ ಕೊಡ್ಬೋದು.
ಆ ಫೋಟೋ ತಂದಿನಿ, ಎಲ್ಲ ತಂದೀನಿ, ಫೋಟೋ ಇಸಾಕ ಫೋಟೋ ತಗೊಳ್ರಿ, ಎಲ್ಲ ತಗೊಳ್ರಿ, ಫೋನ್ ನಂಬರ್ ತಗೊಳ್ರಿ, ಫೋಟೋ ತಗೊಳ್ರಿ ಅಂತ ಹೇಳಿ ಹೇಳ್ತಾ ಇದೀನಿ.
ಎಲ್ಲೆಲ್ಗೆ ಹೋಗ್ಬೇಕು, ಯಾವ್ಯಾವನ್ ಎಲ್ಲೆಲ್ಲಿ ಹಿಡಿಬೇಕು ಎಲ್ಲ ಗೊತ್ತೈತೆ. ಕಾಕಿ ಹಾಕೊಂಡಿರೋದೊಂದೇ ಮಾತಿಗೆ ನಾನು ಸರ್ ಅಂತ ಬೆಲೆ ಕೊಡ್ತಿರೋದು. ಕಾಕಿ ಹಾಕೊಂಡಿಲ್ಲ ಅದು ಇದೇ ಬೇರೆ ಆಗ್ತಾ ಇತ್ತು. ಆ ಕಾಕಿಗೆ ಬೆಲೆ ಕೊಡ್ತಿರೋದು ಇವ್ರಿಗಲ್ಲ, ಇವ್ರ ಸ್ಟಾರ್ಗಳು, ಇವ್ರ ಹೆಗ್ಲ ಮೇಲಿರೋ ಸ್ಟಾರ್ಗಳಿಗೆಲ್ಲ ನಾನು ಕೊಡ್ತಾ ಇರೋದು ಬೆಲೆ.
ಆಯ್ತಮ್ಮ ಕಳಿಸ್ತೀವಮ್ಮ ಮಾಡ್ತೀವಮ್ಮ ಅಂತ ಮಾಡ್ಬೇಕಾ? ನಾವೇ ನಮ್ಗೆ ನಮ್ದು ಎಷ್ಟು ಇರೋರು ಒಂದೊಂದು ಹುಡುಗರನ್ನ ಕಳ್ಕೊಂಡು ಎಷ್ಟು ಇರ್ತದೆ ನಮಗೆ. ಮಾಡೋ ಕೆಲ್ಸಗಳು ಮಾಡ್ಬೇಕು.
ದುಡ್ಡಿರೋರಾದ್ರೆ ಮನೆ ಹತ್ರ ಹೋಗ್ಬಿಟ್ಟು ಇವರೇ ಸೆಲ್ಯೂಟ್ ಹೊಡೆದ್ಬಿಟ್ಟು ಅವ್ರು ಏನು ಹೇಳಿದ್ರು ಅದು ಬರ್ಕೊ ಬಂದ್ಬಿಡ್ಬೋದು. ಏನು ಇಲ್ದಾರ್ ಬಂದ್ರೆ ಅವ್ರು ನೀವು ಅಲ್ಲಿಗೋಗಿ ಇಲ್ಲಿಗೋಗಿ ಇಲ್ಲಿಗೋಗಿ ಅಲ್ಲಿಗೋಗಿ.
ದುಡ್ಡು ಕೊಡೋಕೆ ನಮಗೆ ಜೀವನ ಮಾಡೋದೇ ಕಷ್ಟ, ಬಾಡಿಗೆ ಕಟ್ಟೋದೇ ಕಷ್ಟ ಆಗಿತ್ತು. ನಾವೇನು ದುಡ್ಡು ಕೊಡೋಕೆ ಹೋಗೋಣ, ಅವ್ರ ಸಂಬಳಗಳು ತಿಂದಿರಲ್ಲ, ಅವ್ರ ಕೆಲ್ಸಗಳು ಅವ್ರು ಮಾಡೋದು.
ಸಂಬಳಗಳು ನಮ್ಮ ದುಡ್ಡಲ್ಲೇ ಕೊಡ್ತಾ ಇರೋದಲ್ಲಿ, ನಾವು ಕಟ್ಟಿರೋ ಟ್ಯಾಕ್ಸ್ಗಳಲ್ಲೇ ತಿಂತಾ ಇರೋದು ಸಂಬಳನ. ಒಂದು 8 ಅಣಿ ಚಾಕ್ಲೇಟ್ ತಗೊಂಡ್ರು ಅದಕ್ಕೆ ಇಷ್ಟಂತ ಟ್ಯಾಕ್ಸೇ ಕಟ್ಟೆ ಕೊಡೋದು. ಅದೇ ದುಡ್ಡಲ್ಲಿ ಸಂಬಳಗಳು ತಗೊಳ್ಳೋದು. ಅದನ್ನ ತಗೊಳೋದಲ್ದೆ ಅಲ್ಲಿ ಇಲ್ಲಿ ರೋಡಲ್ಲಿ ಆ ವ್ಯಾಪಾರ ಮಾಡೋರ ಹತ್ರ ಕಿತ್ಕೊಂಡು ತಿನ್ನೋದು. ಅವೆಲ್ಲ ಆದ್ರೂ ಅಲ್ಲಿ ಕಚ್ಕೊಂಡು ಹೋಗ್ತಾ ಇದ್ದೆ, ನನಗೆ ಯಾಕೆ ಬೇಕು, ನನಗೆ ಯಾಕೆ ಬೇಕು, ನನಗೆ ಯಾಕೆ ಬೇಕು ಅಂತ. ಯಾರು ಬರಲ್ಲ ಮುಂದಕ್ಕೆ, ಮಾತಾಡಕ್ ಮಕ ಇದ್ರೆ ತಾನೇ ಬರೋದು ಮುಂದಕ್ಕೆ. ಬರ್ಲಿ, ಅದು ಯಾರು ಬರ್ತಾರೋ ಬರ್ಲಿ, ನನಗೆ ಗೊತ್ತೈತೆ ಎಲ್ಲೆಲ್ಲಿಗೆ ಹೋಗ್ಬೇಕು, ಯಾರ್ಯಾರ ಹತ್ರ ಹೋಗ್ಬೇಕು ಅಂತ ಗೊತ್ತೈತೆ.
ಎಲ್ಲ ಡಿಪಾರ್ಟ್ಮೆಂಟ್ ನೀನು MLAಗಳಿಗೆ ಹೋಗು, ಎಲ್ಲನೂ ಹೋಗು, ನೀನು ಅಲ್ಲೇ ನಿಂತ್ಕೊಳಮ್ಮ, ಒಳ್ಳೊಳ್ಳೆ ಬಟ್ಟೆ ಹಾಕ್ಯಾರ ಒಳಗೆ ಬಿಡ್ತಾರೆ, ಎಲ್ಲ ತಗೋ ಹಿಂಗೆ ಮಾಡ್ತಾರೆ. ಇನ್ನು ಇವರೇ ಬದುಕಬೇಕು, ಇವರೇ ಚೆನ್ನಾಗಿರ್ಬೇಕು, ಇನ್ನಿದ್ದಾರು ಇಲ್ದಾರು ಬದುಕಬಾರ್ದು.
ಒಬ್ಬರ ಬರ್ತಾರ ರೋಡು ಬಂದ್ರಲ್ಲ ಮಕ ಅಲ್ಲ ನಲ್ಲಿ ಬತ್ತಿದೆ ತಡ ಎಲ್ಲ ಜೂಟು.
ನೀನು ಅವತ್ತು ಅಷ್ಟು ಮಾತಾಡ್ದ
ಹಾ ಹಾ ಇಳಿಸ್ತೀನಿ, ಎಲ್ಲಾರ್ದು ಇಳಿಸ್ತೀನಿ.
ಇವರು.
ಅವ್ರ ಕರ್ಮ ಹಾಳಾಗಿ ನನ್ನ ಹತ್ರ ಬಂದಿರೋದೆಲ್ಲ.
ನಾನು ಎಷ್ಟು ಹೊಟ್ಟೆ ಸುತ್ತ ನಾನು ತಿಂಡಿ ತಿಂದಿಲ್ಲ.
ತಿಂಡಿ ತಿಂಡಿ ಅಂದ್ರೆ ಉಪವಾಸ ಇರು, ಅವತ್ತೊಂದ್ ದಿವಸ ಇದ್ರೇನ್ ಪ್ರಾಣ ಹೋಗಲ್ಲ ಇರು.
ಹುಡಿ ಅದು ಅದಕ್ಕೆ ಅರ್ಥನಾಗಲ್ಲ, ಅವ್ರ ಅಪ್ಪನಲ್ಲಿ ತಿಳ್ಕೊಳೋದಿಲ್ಲ ಏನಂತ ನಾನು ಬರ್ತೀನಿ.
ಯಾರ ಮಂಜುಳಾ ಅಂತ ಕಟ್ ಮಾಡಿದೆ. ನಂಗೆ ಕೇಳ್ತಿರೋ ಒಂದ್ ಕ್ವಶನ್ಗೆ ಆನ್ಸರ್ ಕೊಡಿ. ನನ್ ಕೇಳ್ತಿರೋ ಒಂದ್ ಕ್ವಶನ್ಗೆ ಆನ್ಸರ್ ಕೊಡಿ ಸ್ವಾಮಿ, ಅಷ್ಟೇ. ನಾನು ಕೇಳ್ತಿರೋ ಒಂದ್ ಕ್ವಶನ್ಗೆ ಆನ್ಸರ್ ಕೊಡಿ, ಬೇರೆ ಏನು ಕೇಳ್ತಾ ಇಲ್ಲ ಸರ್. ಒಂದ್ ಕ್ವಶನ್ಗೆ ಆನ್ಸರ್ ಕೊಡಿ.
ಏನಿತ್ತು ನಿಮ್ಗೆ?
ಒಂದ್ ಕ್ವಶನ್ಗೆ ಆನ್ಸರ್ ಕೇಳ್ತಾ ಇದೀನಿ. 2 ಅವರ್ ಆಯ್ತು, ಈಗ ಎಷ್ಟು ಟೈಮು? 1:30. ನಾನು 11 ಗಂಟೆಗೆ ಬಂದಿರೋದು. ನಾನು ಕೇಳ್ತಾ ಇರೋದು ಒಂದೇ ಕ್ವಶನು, ಕಂಪ್ಲೇಂಟ್ ಏನಕ್ಕೆ ತಗೊಳ್ಳಿಲ್ಲ ಇಲ್ಲಿ? ನನ್ನ ಆಧಾರ್ ಕಾರ್ಡ್ ಅಡ್ರೆಸ್ ಇಲ್ಲೇ ಐತೆ, ನಮ್ಮ ಅಪ್ಪ ಅಮ್ಮ ಇಲ್ಲೇ ಇದ್ದಾರೆ, ಅವ್ರು ಬಂದ್ರೆ ಕಂಪ್ಲೇಂಟ್ ಏನಕ್ಕೆ ತಗೊಂಡಿಲ್ಲ? ನನಗೆ ಅದೊಂದಕ್ಕೆ ಆನ್ಸರ್ ಕೊಡಿ. ಇಲ್ಲ ತಗೊಳಕ್ ರೂಲ್ಸ್ ಇಲ್ಲ ಅಂದ್ರೆ ಬರ್ಕೊಟ್ಬಿಡಿ ಸಾಕು ಅಷ್ಟೇ. ನಾನು ಏನು ಕೇಳ್ತಾ ಇಲ್ಲ ಇವ್ರನ್ನ, ಅಷ್ಟೇ ಕೇಳ್ತಾ ಇರೋದು.
ಆಫ್ ಮಾಡಲ್ಲ.
ಮಾಡಲ್ಲ, ನಂಗೆ ಮಾಡಕ್ ರೈಟ್ಸ್ ಇದೆ. ರೈಟ್ಸ್ ಇಲ್ವಾ? ಅದನ್ನು ತೋರಿಸ್ಬಿಡಿ, ಫೋನ್ ಸೀಸ್ ಮಾಡಿ, ಹಿಂಗ್ ವಿಡಿಯೋ ಮಾಡ್ತಾವನ್ ಇಲ್ಲಿಗಲ್ಲ ಅಂತ ಒಳಗೆ ಹಾಕೋಬಿಡಿ.
ಏನಾಗೈತೆ ಈಗ?
ಸೊ ಹೇಳ್ತಾ ಇದೀನಲ್ಲ ಗುರು, ನನ್ ಮಿಸ್ಸಿಂಗ್ ಕಂಪ್ಲೇಂಟ್ ನಮ್ಮ ಅಮ್ಮ ಕೊಡಕ್ ಬಂದ್ರೆ ಅವ್ನ್ ಎಲ್ಲಿ ಮಿಸ್ ಆಗಿದಾನೋ ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಡು ಅಂತ ಹೇಳ್ದವ್ರಂತೆ.
ಏನಂತ ಅಂತ?
ಅಲ್ಲಿ ಹೋಗಿ ನಮ್ಮಮ್ಮನ್ ಕೇಳಿ, ನಾನೇನು ಕೇಳ್ಬಿಡ್ರಿ, ನಮ್ಮ ಅಮ್ಮನ್ ಕೇಳ್ರಿ. ಇಲ್ಲ ಮಾಡಂಗಿಲ್ಲ ವಿಡಿಯೋ ಸರ್. ಏನಕ್ಕೆ ಸರ್, ಏನಕ್ಕೆ ಸರ್ ಕಿತ್ಕೋತಿದ್ರಾ? ಏನಕ್ಕೆ ಸರ್ ಕಿತ್ಕೋತಿದ್ರಾ ಮೊಬೈಲು? ಮೊಬೈಲ್ ಏನಕ್ಕೆ ಕಿತ್ಕೋತಾ ಇದ್ದೀರಾ?